ನೋಡಿ, ನಿಮಗೆ ರಕ್ತ ಯಾವ ಸಂದರ್ಭದಲ್ಲಿ ಸಹ ರಕ್ತ ಬೇಕೇ ಬೇಕು ಜೀವ ಉಳಿಬೇಕಾದರೆ. ನೀವು ಡೈರೆಕ್ಟಾಗಿ ರಕ್ತವನ್ನು ಕುಡಿದಂತಾಗ್ತದೆ.
ಎಲ್ರಿಗೂ ನಮಸ್ಕಾರ. ಆಹಾರ ಆರೋಗ್ಯ ವಿಶೇಷ ಸಂಚಿಕೆಗೆ ಇಂದು ನಿಮ್ಮೊಂದಿಗೆ ನಾನು ಉಪನ್ಯಾಸಕ ಮತ್ತು ನಿರೂಪಕ ಅಕ್ಷಯ್ ಹೆಗ್ಡೆ ಮೊಳಹಳ್ಳಿ. ಈ ಆಹಾರ ಮತ್ತು ಆರೋಗ್ಯ ಈ ಸಂಚಿಕೆಯಲ್ಲಿ ನಮ್ಮ ಆರೋಗ್ಯ ಕ್ರಮದ ಬಗ್ಗೆ ವೈಜ್ಞಾನಿಕವಾದಂತಹ ಮಾಹಿತಿಯನ್ನ ಕೊಡಲಿಕ್ಕೆ ಅದೇ ವಿಚಾರದಲ್ಲಿ ಸಾಕಷ್ಟು ವರ್ಷಗಳಿಂದ ಸಂಶೋಧನೆಯನ್ನ ಮಾಡಿರುವ ಮತ್ತು ಒಬ್ರು ವೈದ್ಯರಿಗಿಂತಲೂ ಹೆಚ್ಚಾಗಿ ಆ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸಿಕೊಂಡಿರುವ, ತಾನು ಪಡೆದ ಮಾಹಿತಿ ತನ್ನ ಸಮಾಜಕ್ಕೆ ದೊರಿಬೇಕು ಅನ್ನುವಂತ ಆಶಯವನ್ನ ಹೊತ್ತಿರ್ತಕ್ಕಂಥ doctor ಜಿ ಎಚ್ ಪ್ರಭಾಕರ ಶೆಟ್ಟಿಯವರು ನಮ್ಮೊಂದಿಗಿದ್ದಾರೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ.
ಈ ಹಿಂದಿನ ಸಂಚಿಕೆಯಲ್ಲಿ ಹಣ್ಣಿನ ಬಗ್ಗೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೀರಿ.
ಹ್ಞೂ
ಇವತ್ತು ತರಕಾರಿಯ ಕುರಿತಾಗಿ ಮಾಹಿತಿಯನ್ನ ಕೊಡು ಕೊಡುವಂತೆ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ ಸರ್.
ನೋಡಿ, ತರಕಾರಿ ಬಹಳ ಉತ್ತಮವಾದಂಥ ಒಂದು ಆಹಾರ ಪದಾರ್ಥ. ತರಕಾರಿ ಯಾವಾಗಲೂ ಹಸಿರು ಬಣ್ಣ ಇರ್ತದೆ. ಹಸಿರು ಬಣ್ಣ ಇರಲಿಕ್ಕೆ ಕಾರಣ ಅದರಲ್ಲಿ ಕ್ಲೋರೋಫಿಲ್ ಪಿಗ್ಮೆಂಟ್ ಅಂತ ಇದೆ, ನಿಮಗೆ ಗೊತ್ತಿರ್ಬೋದು, ಹರಿತ್ತು ಅಂತ ಹೇಳ್ತಾರೆ. ನಮ್ಮ ದೇಹದಲ್ಲಿ ರಕ್ತ ಎಷ್ಟು ಮುಖ್ಯವೋ ಗಿಡದಲ್ಲಿರುವ ಹಸಿರು ಉಂಟಲ್ಲ, ಅದು ಅಷ್ಟೇ ಮುಖ್ಯ. ನಾವು ತರಕಾರಿ ತಿನ್ನುವುದಂತ ಹೇಳಿದರೆ ನಾವು ರಕ್ತವನ್ನು ಕುಡಿದ ಹಾಗೆ. ತರಕಾರಿ ಅಂತ ಒಂದು ಆಹಾರ ಪದಾರ್ಥ, ಆರೋಗ್ಯಕ್ಕೆ ಉತ್ತಮವಾದಂಥ ಆಹಾರ ಪದಾರ್ಥ ಯಾವುದೂ ಇಲ್ಲ. ನೋಡಿ, ನಿಮಗೆ ರಕ್ತ ಯಾವ ಸಂದರ್ಭದಲ್ಲಿ ಸಹ ರಕ್ತ ಬೇಕೇ ಬೇಕು ಜೀವ ಉಳಿಬೇಕಾದರೆ. ನೀವು ಡೈರೆಕ್ಟಾಗಿ ರಕ್ತವನ್ನು ಕುಡಿದಂತಾಗ್ತದೆ. ಆದ್ದರಿಂದ ತರಕಾರಿ ಅಂತ ಒಂದು ಆಹಾರ ವಸ್ತು ಬೇರೆ ಇಲ್ಲ. ಯಾಕಂದರೆ ತರಕಾರಿಯಲ್ಲಿರುವಂಥ ಗ್ರೀನ್ ಪಿಗ್ಮೆಂಟ್ ಅದು ಮತ್ತು ರಕ್ತದಲ್ಲಿ ಹೀಮ್ ಕಂಪೌಂಡ್ ಇದೆ, ರಕ್ತ ನಮ್ಮಲ್ಲಿರೋದು, ಎರಡರಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇಮ್, ಒಂದೇ ಒಂದೇ ಒಂದು ಡಿಫರೆನ್ಸ್ ಅಂದರೆ ವ್ಯತ್ಯಾಸ ಅಂತ ಹೇಳಿದರೆ, ನಮ್ಮ ಹೀಮ್ ಕಂಪೌಂಡ್ ಇದೆಯಲ್ಲ ರಕ್ತ, ಅದರಲ್ಲಿ ಮಧ್ಯದಲ್ಲಿ ಐರನ್ ಅಂದರೆ ಕಬ್ಬಿಣದ ಅಂಶ ಇದೆ, ಅದರಲ್ಲಿ ಮೆಗ್ನೀಷಿಯಮ್ ಇದೆ, ಮತ್ತು ಉಳಿದದೆಲ್ಲ ಸೇಮ್. ಆದ್ದರಿಂದ ತರಕಾರಿ ಭಾಳ ಒಳ್ಳೆಯದು. ಆದರೆ ಏನು ಮಾಡೋದು ಈಗ, ತರಕಾರಿಯನ್ನು ಪರೀಕ್ಷೆ ಮಾಡಿದರೂ ಕೂಡ ಎಲ್ಲ ಕೆಮಿಕಲ್ಸೇ. ಇದಕ್ಕೂ ಕಾರಣ ಅದೇ, ನಾನು ಹಿಂದೆ ಹೇಳಿದಾಗೆ ಈಗ ತರಕಾರಿಯನ್ನು ಯಾವ ರೀತಿಯ ನೀರಿನಿಂದ ಬೆಳೆಸ್ತಾ ಇದ್ದಾರೆ. ಈಗ ಕೆಂಗೇರಿಗೆ ಹೋಗಿ, ಬೆಂಗಳೂರು ಕೆಂಗೇರಿ ನಿಮಗೆ ಗೊತ್ತಿರ್ಬೋದು ಹೆಚ್ಚಿನವರಿಗೆ, ಕೆಂಗೇರಿ ಕೆಂಗೇರಿಯಲ್ಲಿ ಸಿಟಿಯಿಂದ ಬರುವಂಥ ಎಲ್ಲ ತ್ಯಾಜ್ಯ ಅಲ್ಲಿ ಡೆಪಾಸಿಟ್ ಆಗ್ತದೆ, ಎಲ್ಲ ಸಿವೇಜ್ ವಾಟರ್ ಎಲ್ಲ. ನೋಡಿ, ಆ ಒಂದು ನೀರಿನ ಮೇಲೆ ಎಷ್ಟೋ ತರಕಾರಿಯನ್ನು ಬೆಳೀತಾ ಇದ್ದಾರೆ ಈಗ. Floating, they are all floating. Tomato ಗಿಡ ಬೆಳೀತದೆ ಅಲ್ಲಿ, ಅಂದರೆ ಕೋಸುಗಡ್ಡೆಯಲ್ಲಿ ಬೆಳೀತದೆ, ನವಿಲು ಕೋಸು ಬೆಳೀತದೆ. ನೋಡಿ, ಅನಂತರ ಅದೇ ನೀರನ್ನು ಉಪಯೋಗಿಸಿ ಹತ್ತಿರದಲ್ಲಿ ತರಕಾರಿಯನ್ನು ಬೆಳೆಸ್ತಾ ಇದ್ದಾರೆ.
ಅದು ಸರೋವರದ ಹಾಗಿದೆ. ಅದರಲ್ಲಿ ಇರುವಂಥದ್ದು ಬರೇ ತ್ಯಾಜ್ಯ ವಸ್ತು, ಹಾಸ್ಪಿಟ್ಲಿಂದ ಬರೋದು, ಕಾರ್ಖಾನೆಯಿಂದ ಬರೋದು, ಅಲ್ಲಿಂದ ಬರೋದು, ಇಲ್ಲಿಂದ ಬರೋದು, ಎಲ್ಲ ಕೆಂಗೇರಿ ಹತ್ರ ಹೋದರೆ ನಿಮಗೆ ವಾಸನೆ ಬರ್ತದೆ ಆ ನೀರು. ಆ ನೀರಿನಲ್ಲಿ ಬೆಳೆಸಿದಂಥ ಒಂದು ಟೊಮೆಟೊ ಏನು ಬಣ್ಣ, ಬ್ಯೂಟಿಫುಲ್ ಕಲರ್ ಇರ್ತದೆ, ಭಾರಿ ಒಳ್ಳೆಯದು, ಹೆಲ್ದಿ, ನೋಡಲಿಕ್ಕೆ ಹೆಲ್ದಿ. ಆದರೆ ಅದರ ಒಳಗೆ ಇರುವಂಥದ್ದು ಎಷ್ಟು ಕೆಮಿಕಲ್ ಉಂಟು ಅದನ್ನೆಲ್ಲವನ್ನು ಹೀರ್ತದೆ. ಅನಂತರ ತರಕಾರಿಗೆ ಒಂದು ಗುಣ ಅಂತ ಹೇಳಿದರೆ, ಬೇರಿನಲ್ಲಿ ಹೀರುವುದಕ್ಕಿಂತ ಹೆಚ್ಚಾಗಿ ಅದು ನಾವು ಬೇರಿನ ಅಂಶ ನಾವು ತಿನ್ನುವುದಿಲ್ಲ ಹೆಚ್ಚು, ಎಲ್ಲ ಮೇಲೆ ಸೊಪ್ಪನ್ನೇ ತಿನ್ನೋದು ನಾವು. ಅಲ್ಲಿ ತರಕಾರಿಯಲ್ಲಿ ಸೊಪ್ಪಿಗೆ ಹೆಚ್ಚು ಪ್ರಾಧಾನ್ಯ, ಎಲೆಗಳು ಕೂಡ ಅದು ಅಗಲ. ಈ ಎಲೆಗಳ ಮೇಲೆ ಹಾಕ್ತಾರೆ, ಪೆಸ್ಟ್ ಗಿಸ್ಟ್ ಎಲ್ಲ ಬಂದರೆ ಪುನಃ ಹಾಕ್ತಾರೆ, ಆವಾಗ ಅದನ್ನೆಲ್ಲವನ್ನು ಹೀರ್ಕೊಳ್ತದೆ. ಕಾರ್ಖಾನೆಯಿಂದ ಹೊರಬರುವಂಥ ಧೂಮದಲ್ಲಿರುವಂತಹ ಕೆಟ್ಟ ಅನಿಲಗಳು ಅದನ್ನೂ ಅದು ಹೀರ್ಕೊಳ್ತದೆ. ಎಲ್ಲ ವಾತಾವರಣದಲ್ಲಿರುವ ಎಲ್ಲ ಅನಿಲವನ್ನು ಅದು ಹೀರ್ಕೊಳ್ತದೆ. ಎಲೆ ಅದು ಅಗಲ ಇದೆ, ಅದು ಅಷ್ಟು ಸೂಕ್ಷ್ಮ, ಎಲ್ಲವನ್ನು ಹೀರ್ಕೊಳ್ತದೆ. ಎಲ್ಲ ರಾಸಾಯನಿಕ ವಸ್ತು ಇರುವಂತಹದ್ದು ಈ ಗಿಡಗಳಲ್ಲಿ ಇರ್ತದೆ. ಆದರೆ ನಾವು ಈಗ ತಿನ್ನುವಾಗ ನಾವು ಯಾವುದೇ ಸ್ವಲ್ಪ ತರಕಾರಿ ತಿನ್ನಿ, ನಮಗೆ ಸಿಕ್ಕುವಂಥದ್ದು ಬರೀ ಕೆಮಿಕಲ್ಸ್ ಮಾತ್ರ ಸಿಗ್ತಾ ಇದೆ. ಅದು ನಮ್ಮ ದುರಂತ. ಈಗ ಎಷ್ಟೋ ಕಡೆಯಲ್ಲಿ, ಇವನು ಸಿಟಿಯಲ್ಲಿ ಕೂಡ ಟೆರೆಸಿನಲ್ಲಿ ಅವರಿಗೆ ಬೇಕಾಗುವಂಥ ತರಕಾರಿಯನ್ನು ಮಾಡಿಕೊಂಡು ತಿನ್ನುವಂಥ ಮನೆ ಎಷ್ಟೋ ಇದೆ. ನಿಮಗೆ ಬದುಕಬೇಕು ಅಂತೇಳಿ ಇದ್ದರೆ ಹಾಗೆ ಮಾಡಲೇಬೇಕು. ನಾನು ಅದಕ್ಕೆ ಸಜೆಷನ್ ಅಂದರೆ ನೀವು ಏನು ಮಾಡ್ಬೋದು, ನೀವೆಲ್ಲ ಹೀಗೆಲ್ಲ ಮಾತಾಡ್ತೀರಂತ ಹೇಳೋದಲ್ಲ. ನಾನು ಏನಂದೇಳಿ ನನ್ನ ನಿಮ್ಮ ಗಮನಕ್ಕೆ ತರುವಂಥದ್ದು ಇದರಲ್ಲಿ ಇದೆಲ್ಲ ಇದೆ, ನೀವು ಅದು ಏನು ಮಾಡಬೇಕು, ಬದುಕಲಿಕ್ಕೆ ಏನು ಮಾಡಬೇಕು ಅದನ್ನು ನೀವೇ ಫೈಂಡ್ ಔಟ್ ಮಾಡಬೇಕಾಗತ್ತೆ.
ಇವತ್ತು ನಾವೆಲ್ಲ ಕೇಳ್ತೇವೆ, ನಮ್ಮ ಅನೇಕ ನಮ್ಮ ಸ್ನೇಹಿತರೆಲ್ಲ ಬೆಂಗಳೂರಿನಲ್ಲಿರುವವರು ನಮಗೆ ನಿಮಗಿಂತ ಜಾಸ್ತಿ ಫ್ರೆಶ್ ತರಕಾರಿ ನಮಗೆ ಸಿಗ್ತದೆ ಅಂತ ಅವ್ರು ಹೇಳ್ತಾರೆ. ಆ ಫ್ರೆಶ್ ತರಕಾರಿ ಹೇಗೆ ಸಿಗತ್ತೆ ಕೆಂಗೇರಿಯಲ್ಲಿ ಅನ್ನೋದನ್ನೆಲ್ಲ ನಾವು ಇವರ ಮಾಹಿತಿಗಳಲ್ಲಿ ಕೇಳಿದ್ದೀವಿ. ಒಂದು ವೇಳೆ ನಾವೇ ಬೆಳೆದ್ರೆ, ಪ್ರಕೃತಿ ಸಹಜವಾಗಿ ತರಕಾರಿಗಳನ್ನು ಬೆಳೆದ್ರೆ ಅದು ಆರೋಗ್ಯಕ್ಕೆ ಅತ್ಯಂತ ಅತ್ಯು ಅತ್ಯುತ್ತಮವಾದದ್ದು ಮತ್ತು ಅದು ಬಹಳ ಒಳ್ಳೆಯದು ಅನ್ನುವಂಥ ಮಾತನ್ನ ಕೇಳಿದ್ದೇವೆ. ಅದೇ ನಾವು ಬೇರೆ ತರಕಾರಿಗಳನ್ನ ಮಾರುಕಟ್ಟೆಯಲ್ಲಿ ತೆಗೆದುಕೊಂಡ್ರೆ ಆ ತರಕಾರಿ ಎಷ್ಟು ವಿಷಯುಕ್ತವಾಗಿರುತ್ತೆ ಅನ್ನೋದು ಕೂಡ ನಾವು doctor ಜಿ ಎಚ್ ಪ್ರಭಾಕರ್ ಶೆಟ್ಟಿಯವರ ಮಾಹಿತಿಯಲ್ಲಿ ತಿಳ್ಕೊಂಡಿದ್ದೀವಿ. ತಮ್ಮ ಏನು ಆರೋಗ್ಯದ ಕುರಿತಾದ ಈ ವಿಶೇಷ ಮಾಹಿತಿಗೆ ಕೃತಜ್ಞತೆಗಳು ಮತ್ತು ಧನ್ಯವಾದಗಳು ಸರ್. ಮತ್ತೆ ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗುವ. ನಮಸ್ಕಾರ.
ನಮಸ್ಕಾರ.